ಕೊಶಿಯಕ್ಕಿ ಅಶನವ ಲಾಯ್ಕಕ್ಕೆ ಬೇಯಿಸಿ ಬಶಿಯಕ್ಕು ಮೆಲ್ಲಂಗೆ ನೋಡಿ. ಕುಶಿಯಕ್ಕು ಪರವೂರ ಮನೆಲಿದೆ ಸಿಕ್ಕೀರೆ ಬೆಶಿ ಬೆಶಿ ಉಣ್ತೆಯ ತೋಡಿ. ಕೊಶಿಯಕ್ಕಿ ಅಶನವ ಲಾಯ್ಕಕ್ಕೆ ಬೇಯಿಸಿ ಬಶಿಯಕ್ಕು ಮೆಲ್ಲಂಗೆ ನೋಡಿ. ಕುಶಿಯಕ್ಕು ಪರವೂರ ಮನೆಲಿದೆ ಸಿಕ್ಕೀರೆ ಬೆಶಿ ಬೆಶಿ ಉಣ್ತೆಯ ತೋಡಿ. ಕುಂಡಿಗೆ ಚಟ್ನಿದೆ ಗುಜ್ಜೆಯ ತಾಳುದೆ ಮುಂಡಿಯ ಮೇಲಾರ ಇರ್ತು. ತೊಂಡೆಯ ಹುಳಿಮೆಣಸು ಕೊದಿಲಿಕ್ಕು ಸಾಗಿನ ಸೆಂಡಗೆ ಅರಳಿಕ್ಕಿ ಕೂರ್ತು. ಕುಂಡಿಗೆ ಚಟ್ನಿದೆ ಗುಜ್ಜೆಯ ತಾಳುದೆ ಮುಂಡಿಯ ಮೇಲಾರ ಇರ್ತು. ತೊಂಡೆಯ ಹುಳಿಮೆಣಸು ಕೊದಿಲಿಕ್ಕು ಸಾಗಿನ ಸೆಂಡಗೆ ಅರಳಿಕ್ಕಿ ಕೂರ್ತು. ಜೀರಿಗೆ ಬೆಂದಿಯು ಅಂಬಟೆ ಗುಜ್ಜಿಯು ಖಾರದ ಪೋಡಿದೆ ಬೇಕು. ಸೇರಿಸಿ ಕಾಯಲು ಪಾಯಸ ಮಾಡೋಗು ಸಾರಿಂಗೆ ಹಪ್ಪಳ ಸಾಕು. ಜೀರಿಗೆ ಬೆಂದಿಯು ಅಂಬಟೆ ಗುಜ್ಜಿಯು ಖಾರದ ಪೋಡಿದೆ ಬೇಕು. ಸೇರಿಸಿ ಕಾಯಲು ಪಾಯಸ ಮಾಡುಗು ಸಾರಿಂಗೆ ಹಪ್ಪಳ ಸಾಕು. ಸೌತೆಯ ದಾರ್ಲೆಯ ಬಗೆ ಬಗೆ ತರಕಾರಿ ಅವಿಲಿಂಗೆ ಹೇಳಿಯೇ ತಕ್ಕು. ಹವಿಕರ ಊಟವ ಉಂಬಲೇಲ ಕೇಳಿ ಸವಿದೋರು ಹೇಳಿಂಡು ಬಕ್ಕು. ಸೌತೆಯ ದಾರ್ಲೆಯ ಬಗೆ ಬಗೆ ತರಕಾರಿ ಅವಿಲಿಂಗೆ ಹೇಳಿಯೇ ತಕ್ಕು. ಹವಿಕರ ಊಟವ ಉಂಬಲೇಲ ಕೇಳಿ ಸವಿದೋರು ಹೇಳಿಂಡು ಬಕ್ಕು. ಹವಿಕರ ಊಟವ ಉಂಬಲೇಲ ಕೇಳಿ ಸವಿದೋರು ಹೇಳಿಂಡು ಬಕ್ಕು. ಸವಿದೋರು ಹೇಳಿಂಡು ಬಕ್ಕು. ಸವಿದೋರು ಹೇಳಿಂಡು ಬಕ್ಕು.